ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಮೇಯ್ನ್ ನಮಗೆ ಬ್ಲೌಸೇ ಹೊಲಿಯಕ್ಕೆ ಬರಲ್ಲ, ನಮ್ಗೆ ಸ್ವಲ್ಪ ಮಾತ್ರ ಗೊತ್ತಿರುತ್ತೆ ಅಂತ ಅನ್ನೋರು, ಯಾರಾದರೂ ಕಟ್ ಮಾಡಿಕೊಟ್ರೆ ನಮಗೆ ಸ್ಟಿಚಿಂಗ್ ಬರುತ್ತೆ ಅಷ್ಟೇ ಮ್ಯಾಮ್ ಅಂತ ಹೊಸಬ್ರು ಏನಾದ್ರು ಹೇಳ್ತಾ ಇದ್ರೆ ಈ ವಿಡಿಯೋ ನೋಡಿ. ಖಂಡಿತ ಈ ವಿಡಿಯೋ ನೋಡಿ ಮುಗಿಸೋದ್ರೊಳಗೆ ನೀವೇ ಬ್ಲೌಸ್ ತಗೊಂಡು ಮಾರ್ಕ್ ಹಾಕಿ ಕಟ್ ಮಾಡಿಕೊಂಡು ಹೊಲ್ಕೊಂತೀರಾ. ಆ ರೀತಿ ಹೇಳ್ಕೊಡ್ತಾ ಇದ್ದೀನಿ, ಹೇಳ್ಕೊಟ್ಟಿದ್ದೀನಿ, ತುಂಬ ಸಲ ಹೇಳ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇದರಲ್ಲಿ ಬಾಡಿ ಕಟಿಂಗು ಇರುತ್ತೆ, ಅದ್ರ ಜೊತೆಗೆ ಸ್ಲೀವ್ಸ್ ಒಟ್ಟಿಗೆನೇ ಎಲ್ಲ ವಿಡಿಯೋ ಒಟ್ಟಿಗೆನೇ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿ ವಿಡಿಯೋದಲ್ಲೂ ಬರೀ ಬಾಡಿ ಕಟಿಂಗ್ ಇರ್ತಿತ್ತು, ಸ್ಲೀವ್ ಕಟಿಂಗ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೆ. ಇದರಲ್ಲಿ ಪೂರ್ತಿ ಬಾಡಿ ಕಟಿಂಗು ಸ್ಲೀವ್ ಕಟಿಂಗು ಒಟ್ಟಿಗೆನೇ ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವು ಎರಡೂ ಕಡೆ ಬಾರ್ಡ್ರು ಬಂದಾಗ ಹೇಗೆ ಕಟ್ ಮಾಡಬೇಕು ಅನ್ನೋದು ಕೂಡ, ಬ್ಲೌಸ್ ಪೀಸಲ್ಲಿ ಎರಡೂ ಕಡೆ ಬಾರ್ಡ್ರ್ ಇರುತ್ತಲ್ವ, ಅದು ಬಂದಾಗ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀಟಾಗಿ ನೋಡಿಕೊಂಡು ನೀವು ಹೊಲ್ದು ಹಾಕ್ಕೊಳ್ಳಿ, ಆಯಿತಾ? ಹೊಲ್ದು ಹಾಕ್ಕೊಳ್ಳೋ ಜೊತೆಗೆ ಬೇರೆಯವ್ರಿಗೂ ಹೊಲ್ಕೊಂಡು ದುಡ್ಡನ್ನ ಸಂಪಾದನೆ ಮಾಡ್ಕೊಳ್ಳಿ, ಓಕೆನಾ? ಸರಿ ಕಣ್ರಿ, ಇವಾಗ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ ನೋಡಿ. ಏನಕ್ಕಪ್ಪ ಅಂದರೆ ನೀವು ನಮ್ಮ ಸಬ್ಸ್ಕ್ರೈಬ್ ಆಗಿತ್ತು ಅಂತಂದರೆ ಫಸ್ಟ್ ನಾವು ಹಾಕಿದ ತಕ್ಷಣ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬಂದೋಗುತ್ತೆ. ಪಟ್ ಅಂತ ಓಪನ್ ಮಾಡ್ಕೋಬೋದು, ನೋಡ್ಕೋಬೋದು, ನೀವು ಕೂಡ ಹೊಲ್ಕೊಂಡು ಹಾಕ್ಕೊಂಡು ಬೇರೆಯವ್ರಿಗೂ ಹೊಲ್ದು ಕೊಡ್ಬೋದು, ಓಕೆನಾ? ಆಮೇಲೆ ನಮ್ಮದು ಆನ್ಲೈನ್ ಕ್ಲಾಸ್ ಕೂಡ ಇದೆ, ಲೈವ್ ಕ್ಲಾಸು ಇದೆ, ವಾಟ್ಸಪ್ ಕ್ಲಾಸು ಇದೆ. ಯಾರಿಗಾರು ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಖಂಡಿತ ಸೇರಿಕೊಂಡು ಇನ್ನೂ ಹೆಚ್ಚೆಚ್ಚು ಕಲ್ತ್ಕೊಳ್ಳಿ, ಆಯಿತಾ? ಡಿಸೈನ್ಗಳು ಕಲ್ತ್ಕೋಬೋದು, ಹೊಸ ಹೊಸ ಡಿಸೈನ್ಗಳು ಬಂದಿದ್ದಾವೆ. ಬೋಟ್ನೆಕ್ ಆಗಲಿ, ಪ್ರಿನ್ಸ್ ಕಟ್ಟು, ಪ್ರತಿಯೊಂದು ಹೊಸ ಹೊಸ ಡಿಸೈನ್ಸ್ ಬಂದಿದೆ. ಲೈವ್ ಕ್ಲಾಸಿಗೆ ಸೇರಿಕೊಂಡು ನೀವು ಕಲ್ತ್ಕೋಬೋದು, ಓಕೆನಾ? ಡ್ರೆಸ್ ಕೂಡ ಕಲ್ತ್ಕೋಬೋದು. ಎಲ್ಲ ಕ್ಲಾಸು ಲೈವಲ್ಲಿ ಇರುತ್ತೆ. ಲೈವ್ ಅಂದರೆ ಇಲ್ಲಿಗೇ ಬರಬೇಕು ಅಂತೇನಿಲ್ಲ, ನೀವು ಎಲ್ಲಿದ್ರೂ ಕೂಡ ಫೋನಲ್ಲಿ ಮೀಟ್ ಆ್ಯಪಲ್ಲಿ ನಾವು ಹೇಳ್ಕೊಡ್ತೀವಿ, ನೀವು ಸೇರಿಕೊಂಡು ಕಲ್ತ್ಕೋಬೋದು. ಸೇರ್ಕೊಳ್ಳೋರು ಇಂಟ್ರೆಸ್ಟ್ ಇರೋರು ಕೆಳಗಡೆ ಫೋನ್ ನಂಬರ್ ಹಾಕಿರ್ತೀನಿ, ನೋಡಿಕೊಂಡು ನೀವು ಸೇರ್ಕೊಳ್ಳಿ, ಆಯಿತಾ? ಫೋನ್ ಮಾಡಿಕೊಂಡು ಸೇರ್ಕೊಳ್ಳಿ, ನೋಡ್ಕೊಂಡಲ್ಲ ಸಾರಿ, ಫೋನ್ ಮಾಡಿ ನಾನು ನಿಮ್ಮ ಕ್ಲಾಸ್ಗೆ ನೀವು ಯಾರೋ ಸೇರೋ ಇಂಟ್ರೆಸ್ಟ್ ಇರೋರು ಸೇರಿಸ್ಕೊಂಡು ನಾನು ನಿಮಗೆ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಸರಿ ಕಣ್ರಿ, ಇವಾಗ ಹೇಗೆ ಕಟಿಂಗ್ ಮಾಡಬೇಕು ಮತ್ತು ಬಟ್ಟೆ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ಲ್ವಾ? ಬನ್ನಿ ತೋರಿಸ್ತೀನಿ. ಇದು ಬಾರ್ಡ್ರ್ ಅಲ್ವೇನಪ್ಪ, ಬೇರೆ ಬೇರೆ ಕಲರ್ ಇದ್ದರೆ ಚೆನ್ನಾಗಿತ್ತು, ಬಟ್ ನನಗಿದು ಆರ್ಡ್ರ್ ಇರೋದ್ರಿಂದ ಹೊಲಿಬೇಕಿತ್ತು, ಹಾಗೆ ನಿಮಗೆ ತೋರಿಸ್ದಂಗೂ ಆಗುತ್ತೆ ಅಂತ ಮಾಡಿದ್ದು. ಈ ಸೈಡು ಬಾರ್ಡ್ರ್ ಬಂದಿದೆ, ಮತ್ತು ಈ ಸೈಡು ಕೂಡ ಬಾರ್ಡ್ರ್ ಬಂದಿದೆ. ಒಂದು ಬೆನ್ನಿಗೆ ಬರಬೇಕು, ಒಂದು ಸ್ಲೀವಿಗೆ ಬರಬೇಕು. ಸೊ ಹೆಂಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಬೇಕು? ಹಿಂಗೆ ಹಾಕ್ಕೊಂಡು ಕಟ್ ಮಾಡಬೇಕಾ? ಹೀಗೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಕಟ್ ಮಾಡ್ಕೋಬೇಕಾ? ಹ್ಞೂ ಇಲ್ಲ ಮ್ಯಾಮ್ ಅಂತ ಗೊತ್ತಿರೋರು ಹೇಳ್ತಾ ಇದ್ದೀರಾ, ಗೊತ್ತಿಲ್ಲದವರು ಇಲ್ಲ ನಮಗೆ ಗೊತ್ತಿಲ್ಲ ಮ್ಯಾಮ್ ಅಂತ ಹೇಳ್ತಾ ಇದ್ದೀರಾ. ಓಕೆ, ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ನೋಡಿ ಯಾವ ರೀತಿ ಇದನ್ನು ಕಟ್ ಮಾಡಬೇಕು ಅಂತ. ಅದಕ್ಕೂ ಮುಂಚೆ ಏನೂ ಗೊತ್ತಿಲ್ಲದವರು ಕೂಡ ನೀವು ನನ್ನ ಮಾರ್ಕ್ ನೋಡಿಕೊಂಡ್ರೆ ನಿಮ್ಮ ನಿಮ್ಮ ಬ್ಲೌಸ್ನ ನೀವು ಹೊಲ್ದು ಹಾಕ್ಕೋಬೋದು. ಆ ರೀತಿ ಮಾರ್ಕಿಂಗ್ ಹಾಕೋದು ಹೇಳ್ಕೊಡ್ತೀನಿ, ಅದ್ರ ಜೊತೆಗೆ ಇದನ್ನಿಟ್ಟು ಹೇಗೆ ಕಟ್ ಮಾಡಬೇಕು ಅನ್ನೋದು ಕೂಡ ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಓಕೆನಾ?
ಬಟ್ಟೆನ ತಗೊಂಡಿದ್ದೀನಿ, ತಗೊಂಡು ಈ ರೀತಿ ಮಡಿಸ್ಬೇಕು, ಓಕೆನಾ? ಮಡಿಸಾದ್ಮೇಲೆ ಅವರವರ ಚೆಸ್ಟ್ ಮೆಜರ್ಮೆಂಟ್ ಯಾವ ಎಷ್ಟಿದೆ ಅಂತ ನೋಡ್ಕೋಬೇಕು. ಚೆಸ್ಟ್ ಮೆಜರ್ಮೆಂಟ್ ಹೆಂಗಪ್ಪ ನೋಡ್ಕೊಳ್ಳೋದು ಅಂತಂದರೆ, ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ಚರ್ಗು ಇದು ಗಮನ ಗಮನ ಇಟ್ಟು ನೋಡ್ಕೊಳ್ಳಿ. ನೀವೇನೂ ಗೊತ್ತಿಲ್ಲ ಅಂದರೂ ಕೂಡ ನೀವು ಬ್ಲೌಸ್ನ ಕಟ್ ಮಾಡಿ ಇದೇ ಮೆಜರ್ಮೆಂಟಲ್ಲಿ ನಿಮ್ದಿತ್ತು ಅಂದರೆ ಆರಾಮಾಗಿ ಹೊಲ್ದು ಹಾಕೋಬೋದು ಕಣ್ರೋ. ನೋಡಿ, ರೆಡಿ ಬಂದು ಒಂಬತ್ತಿದೆ. ಓಕೆನಾ? ರೆಡಿ ಇದು ಬಂದು ಒಂಬತ್ತಿರೋದ್ರಿಂದ ಇದೇ ಸುತ್ತಳತೆ ಎರಡು ಇಂಚು ಕಚ್ಚನ ಸೇರಿಸಿ ತಗೋಬೇಕು. ಅಂದರೆ ಹನ್ನೊಂದು ಇಂಚಿಗೆ ಈ ಬಟ್ಟೆನ ಫೋಲ್ಡ್ ಮಾಡ್ಕೋಬೇಕು. ಓಕೆ, ಎಲ್ಲ ಕಡೆ ಕರೆಕ್ಟಾಗಿದೆಯಾ ಅಂತ ಈ ಲಾಸ್ಟಲ್ಲಿ ಹನ್ನೊಂದು ಇಂಚಿದೆ, ಈ ಲಾಸ್ಟಲ್ಲೂ ಇಲ್ಲೂ ಕೂಡ ಹನ್ನೊಂದಿದೆ, ಇಲ್ಲೂ ಕೂಡ ಹನ್ನೊಂದು ಇದೆ. ಅಷ್ಟು ಕರೆಕ್ಟಾಗಿ ಹನ್ನೊಂದು ಇಂಚಿದೆ. ಇದು ಫೋಲ್ಡಿಂಗ್ ಕರೆಕ್ಟ್ ಇದೆ. ಇವಾಗ ಕಟ್ ಮಾಡ್ಕೊಂಬಿಡೋಣ. ಓಕೆ, ಕಟಿಂಗ್ ಆಯ್ತಲ್ವಾ? ಇವಾಗ ಮಾರ್ಕ್ ಹಾಕೋದು ಹೇಳ್ತೀನಿ. ಓಕೆ, ನೀಟಾಗಿ ನೋಡಿಕೊಂಡು ನೀವು ಕೂಡ ಮಾರ್ಕ್ ಹಾಕಿ ನಿಮ್ಮ ನಿಮ್ಮ ಬ್ಲೌಸ್ನ ಹೊಲ್ಕೊಳ್ಳಿ ಆಯಿತಾ? ಈ ಅಳತೆಯಲ್ಲಿ ಇದ್ದಂತೂ ಇನ್ನೂ ಈಸಿ ನಿಮ್ಗೆ. ಪಟ್ಟಂತ ಇದೇ ಅಳತೆ ಮೆಜರ್ಮೆಂಟ್ ಇಟ್ಕೊಂಡು ಮಾಡ್ತು ಅಂದರೆ ನೀವು ಹೊಲ್ದು ಬ್ಲೌಸ್ನೇ ಹಾಕೋಬೋದು. ಓಕೆ, ಇವಾಗ ಮಾರ್ಕ್ ಹಾಕೋದು ಹೇಗೆ? ಫಸ್ಟ್ ಒನ್ ಆಯ್ತಲ್ವ, ಇವಾಗ ಸೆಕೆಂಡ್ ಒನ್ ಅಲ್ವಾ? ಇವಾಗ ಬಂದು ಸೆಕೆಂಡ್ ಒನ್. ಸೆಕೆಂಡ್ ಒನ್ ಯಾವುದಪ್ಪ ಅಂತಂದರೆ ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್, ಭುಜದಿಂದ ಕೆಳಭಾಗ. ಭುಜದಿಂದ ಕೆಳಭಾಗ ಎಷ್ಟಿದೆ? ಹದಿಮೂರುವರೆ ಇದೆ. ರೆಡಿ ಬಂದು ಹದಿಮೂರುವರೆ ಇದೆ. ನಾವು ಒಂದು ಒಂದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾವು ಒಂದು ಇಂಚ್ ಎಕ್ಸ್ಟ್ರಾನ ತಗೋಬೇಕು. ಅಂದರೆ ಹದಿಮೂರುವರೆ ರೆಡಿ ಇದೆ, ಒಂದು ಇಂಚ್ ಎಕ್ಸ್ಟ್ರಾ ಹದಿನಾಲ್ಕೂವರೆ ಹಾಕ್ಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ಓಕೆನಾ? ಅದಾದಮೇಲೆ ಈ ಸೈಜವ್ರಿಗೆ ನೆಕ್ಕು ಎರಡು, ಶೋಲ್ಡರ್ ಮೂರು, ಸ್ಲೀವ್ ಆರ್ಮುಲ್ ಕಂಕಳಿನ ಸುತ್ತ ಬಂದು ಐದು ಇಂಚು ಬರುತ್ತೆ. ಮೊನ್ನೆ ಒಂದು ವಿಡಿಯೋ ಹಾಕಿದ್ಕೆ ಒಬ್ಬರು ಕ್ವಶನ್ ಕೇಳಿದರು, ಮ್ಯಾಮ್ ಎರಡು ಮೂರು ಐದು ಎಲ್ಲರಿಗೂ ಸೇಮ್ ಮ್ಯಾಮ್ ಅಂತ ಕೇಳಿದರು. ಇಲ್ಲ, ಪ್ರತಿಯೊಬ್ಬರಿಗೂ ಚೇಂಜ್ ಆಗುತ್ತೆ, ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆನಾ? ಸಣ್ಣ ಇದ್ದವ್ರಿಗೆ ಕಡಿಮೆ ಬರುತ್ತೆ, ದಪ್ಪ ಇದ್ದವ್ರಿಗೆ ಜಾಸ್ತಿ ಬರುತ್ತೆ. ಇದ್ರ ಚಾರ್ಟ್ ಕೂಡ ನಾನು ಹಾಕಿದ್ದೀನಿ, ಒಂದು ಸಲ ಹೋಗಿ ನೋಡ್ಕೊಳ್ಳಿ ಆಯಿತಾ? ಇಲ್ಲಿ ಒಂದು ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ಆಮೇಲೆ ಇದು ತುಂಬ ಇಂಪಾರ್ಟೆಂಟು, ಗಮನ ಇಟ್ಟು ನೋಡ್ಕೊಳ್ಳಿ. ಇಲ್ಲಿ ಅರ್ಧ ಇಂಚು ತಗೋಬೇಕು, ಇಲ್ಲೂ ಕೂಡ ಅರ್ಧ ಇಂಚು ತಗೋಬೇಕು, ಇಲ್ಲೂ ಕೂಡ ಅರ್ಧ ಇಂಚು ತಗೋಬೇಕು. ಮೂರು ಕಡೆ ಅರ್ಧ ಇಂಚು ತಗೊಂಡು ಈ ರೀತಿ ಶೇಪ್ನ ತೆಗಿಬೇಕು. ಇದು ತುಂಬ ಇಂಪಾರ್ಟೆಂಟು, ಪ್ರತಿಯೊಬ್ಬರು ಇದನ್ನು ಮಾಡಲೇಬೇಕು. ಓಕೆನಾ? ಇಷ್ಟು ಅರ್ಥ ಆಯ್ತಲ್ವಾ? ಇದರಲ್ಲಿ ಏನು ಡೌಟ್ ಇಲ್ಲ ಅಲ್ವಾ? ಏನಾದರೂ ಡೌಟ್ ಇತ್ತು ಅಂದರೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಮಾಡಬೇಕಾದ್ರೆ ರಿಪ್ಲೈನ ಮಾಡ್ತೀನಿ. ನೆಕ್ಸ್ಟು ಫ್ರಂಟ್ ಡೀಪ್ ಹೀಗಿದೆಯಲ್ವಾ, ಹೀಗಿಟ್ಕೊಳ್ಳಿ.
ಹೀಗೆ ಇಟ್ಕೊಂಡು ಭುಜದಿಂದ ಈ ರೀತಿ ತಗೊಳ್ಳಿ. ಹೀಗೆ ಇಟ್ಕೋಬೇಕು. ಎಷ್ಟಿದೆ ರೆಡಿ ಬ ಇಲ್ಲಿದೆಯಲ್ವಾ, ಆರು ಇಂಚಿದೆ. ಇಲ್ಲಿ ಓಪನ್ ಇದೆ. ರೆಡಿ ಬಂದು ಆರಿದೆ, ಅರ್ಧ ಇಂಚು ನಾವು ಎಕ್ಸ್ಟ್ರಾ ತಗೋಬೇಕು, ಅಂದರೆ ಆರೂವರೆ ತಗೋಬೇಕು. ಆದರೆ ಇವರು ಒಂಚೂರು ಡೀಪ್ ಬೇಕು ಅಂತೇಳಿ ಇಲ್ಲಿ ಮಾರ್ಕ್ ಹಾಕಿ ಕಳಿಸಿದ್ರು ನಮಗೆ. ಹಾಗಾಗಿ ನಾನು ಏಳು ತಗೊತಾ ಇದ್ದೀನಿ. ಅವ್ರವ್ರ ಅಳತೆ ನೋಡಿಕೊಂಡು ನೀವು ತಗೊಳ್ಳಿ, ಆಯಿತಾ? Next back deep. Back deep ಅಷ್ಟೇ, ನೆಲಕ್ಕೆ ನೀಟಾಗಿ ಹಾಕ್ಕೊಂಡೇ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈ ರೀತಿ ಇಟ್ಕೊಳ್ಳಿ ಈ ಥರ, ಓಕೆನಾ? ಈ ರೀತಿ ಇಟ್ಕೊಂಡು ಹೀಗೆ ಹಿಂಗೆ ಇಟ್ಕೊಂಡು ನೋಡಿ ಎಷ್ಟಿದೆ, ಏಳೂವರೆ ಇದೆ, ಕಾಣಿಸ್ತಿದೆ ಅಲ್ಲ? ಏಳೂವರೆ ಇದೆ, ಅರ್ಧ ಇಂಚು ಎಕ್ಸ್ಟ್ರಾ ಎಂಟು ಇಂಚನ್ನ ತಗೋಬೇಕು. ಬ್ಯಾಕ್ ಡೀಪ್ ಬಂದು ಎಂಟು ಇಂಚು. ಎರಡು ಕಡೆ ಈ ಲೈನ್ ಹಾಕೋಣ. Okay, done. ಇವಾಗ ಇದು ಅಷ್ಟೇ, ಇದು ಕೇಳಿ ನೋಡ್ಕೊಳ್ಳಿ. ಇದರಲ್ಲಿ ಒಂದು ಅರ್ಧ ಇಂಚ್ ಇಟ್ಕೊಂಡು ಈ ರೀತಿ ರೌಂಡ್ ಶೇಪ್ನ ತೆಗಿಬೇಕು. ಬ್ರಾಡ್ ರೌಂಡ್ ಶೇಪ್ ಬೇಡ ಅಂದವ್ರಿಗೆ, ಬೇಕು ಅಂದವ್ರಿಗೆ ಇಲ್ಲಿಂದ ಮೂರು ಇಂಚು ಸ್ಟ್ರೈಟ್ ಬಂದು ಸ್ವಲ್ಪ ಹೊರಗಡೆ ಹೋಗಿ ಒಂದು ರೌಂಡ್ ಶೇಪ್ನ ತೆಗಿಬೇಕು. ನೀಟಾಗಿ ರೌಂಡ್ ಶೇಪು ಬರುತ್ತೆ, ಹಾಕೊಂಡಾಗ ಶೇಪು ಕೂಡ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಬ್ಯಾಕಲ್ಲೂ ಅಷ್ಟೇ, ಇದು ಕೂಡ ಮೂರು ಇಂಚು. ಇದ್ರ ಒಳಗಡೆನೆ ಬೇಕು ಅಂದರೆ, ಡೀಪು ಬೇಡ ಅಂತಂದರೆ ಇದ್ರ ಒಳಗಡೆನೆ ರೌಂಡ್ ಶೇಪ್ ಬರುತ್ತೆ. ಸ್ವಲ್ಪ ಬೇಕು ಅಂದರೆ, ಇವ್ರದ್ದು ಸ್ವಲ್ಪ ಇದೆ, ಜಾಸ್ತಿ ಇಲ್ಲ, ಹಾಗಾಗಿ ಸ್ವಲ್ಪ ನಾವು ಹೊರಗಡೆ ಹೋಗಿ ಈ ರೌಂಡ್ ಶೇಪ್ನ ತೆಗಿಯೋಣ, ಒಂದು ಅರ್ಧ ಇಂಚು, ಓಕೆನಾ? ಅದಾದಮೇಲೆ ಇದಿಷ್ಟು ಅರ್ಥ ಆಯ್ತಲ್ವ, ಫ್ರಂಟ್ ಡೀಪು ಬ್ಯಾಕ್ ಡೀಪು. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನವರೆಗೆ ಇಲ್ಲಿವರೆಗೂ ಇದು ಬಂದು ನಾಲ್ಕಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ನಾಲ್ಕೂವರೆ ಇಲ್ಲಿ ತಗೋಬೇಕು. ಓಕೆ, ಅದಾದಮೇಲೆ ಫ್ರಂಟ್ ಲೆಂತ್, ಮುಂಭಾಗದ ಉದ್ದ, ಇಲ್ಲಿ ಫ್ರಂಟ್ ಲೆಂತ್ ಭುಜದಿಂದ ಪಟ್ಟಿ ಪೀಸಿನವರೆಗೆ ಎಷ್ಟಿದೆ, ಹನ್ನೆರಡಿದೆ, ಅರ್ಧ ಇಂಚು ಎಕ್ಸ್ಟ್ರಾ ಹನ್ನೆರಡೂವರೆ. ನಾನೊಂಚೂರು ಜಾಸ್ತಿನೇ ಇಡ್ತೀನಿ, ಸ್ವಲ್ಪ ಟೈಟ್ ಆಗುತ್ತೆ ಅಂತ ಹೇಳಿದರು, ಹಾಗಾಗಿ ನಾನು ಹದಿಮೂರನ್ನ ಇಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟು ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ಈ ಭಾಗ ಎಷ್ಟಿದೆ ರೆಡಿ, ಆರು ಇಂಚಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಆರೂವರೆ ಇಲ್ಲಿ.
ಓಕೆ, ಇಷ್ಟು ಅರ್ಥ ಆಯ್ತಲ್ವಾ? ಇದನ್ನು ಈ ರೀತಿ ಲೈನ್ ಹಾಕೋಣ. ಓಕೆ, ಇಷ್ಟೆಲ್ಲ ಅರ್ಥ ಆಯ್ತಲ್ಲ? ಇನ್ನೇನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಓಕೆ, ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡಬೇಕಾ ಇಲ್ಲ ವಾಪಸ್ ಹೋಗಿ ನೋಡ್ಕೊತೀರಾ ಡೌಟ್ ಇದ್ದರೆ? <laughs> ಸರಿ, ಇನ್ನು ಬಟ್ಟೆ ಎಲ್ಲ ಕಟ್ ಮಾಡಬೇಕಲ್ವಾ, ಟೈಮ್ ಆಗುತ್ತೆ. ಹಾಗಾಗಿ ಇವಾಗ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ಕಟ್ಟಿಂಗು ಅಷ್ಟೇ, ಫಸ್ಟ್ ಒನ್ ಇದನ್ನೇ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಈ ರೌಂಡ್ ಶೇಪ್, ಓಕೆ, ಅದಾದಮೇಲೆ ಸೆಂಟರ್ ಕಟ್ ಮಾಡ್ಕೊಳ್ಳಿ. ಪೂರ್ತಿ ಲೆಂತ್ ಕಟ್ ಮಾಡಬೇಡಿ, ಅದು ಪಟ್ಟಿ ಪೀಸಿಗೆ ಬೇಕು. ಹಾಗಾಗಿ ಇಲ್ಲಿವರೆಗೂ ಬಂದು ವಾಪಸ್ ರೌಂಡ್ ಶೇಪ್ ತೆಗೆದು ಬ್ಯಾಕ್ ಸಪ್ರೇಟು ಫ್ರಂಟ್ ಸಪ್ರೇಟು ಮಾಡ್ಕೊಳ್ಳಿ ಹೀಗೆ. ಓಕೆ, ಇವಾಗ ರೌಂಡ್ ಶೇಪ್ ಯಾವ ರೀತಿ ಬಂದಿದೆ ಅಂತ ನೋಡ್ತೀರಾ? ಈ ರೀತಿ ಬಂದಿರಬೇಕು. ಓಕೆ, ಫ್ರಂಟಲ್ಲಿ, ಅದಾದಮೇಲೆ ಬ್ಯಾಕಲ್ಲಿ ಈ ರೀತಿ ರೌಂಡ್ ಶೇಪು ಬಂದಿರಬೇಕು. ಓಕೆನಾ? ಅದಾದಮೇಲೆ ಡಾಟ್ ಮಾರ್ಕ್. ಡಾಟ್ ಮಾರ್ಕ್ ಹೆಂಗಪ್ಪ ಇರಬೇಕು ಅಂತಂದರೆ ಈ ರೀತಿ ಒಂದು ಸೈಡ್ ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ಮಾರ್ಕ್ ಹಾಕಬೇಕು. ಇದು ಅಷ್ಟೇ ತುಂಬ ಇಂಪಾರ್ಟೆಂಟು. ಡಾಟ್ ಮಾರ್ಕ್ ಸರಿ ಬರಲಿಲ್ಲ ಅಂದರೆ ನೀವು ಹೊಲಿಯೋ ಬ್ಲೌಸು ಕೂಡ ಸರಿ ಇರಲ್ಲ. ನಾವಿಲ್ಲಿ ನಾಲ್ಕೂವರೆಲಿ ಅರ್ಧ ಮಾಡಿದ್ರೆ ಎರಡು ಕಾಲು ಬರುತ್ತೆ. ಇಲ್ಲಿಂದ ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಓಕೆನಾ? ಅದಾದಮೇಲೆ ಇಲ್ಲಿಂದ ಮೂರುವರೆ ಕ್ಲೋಸಿಂಗ್ ಇರೋ ಕಡೆಯಿಂದ ಮೂರುವರೆ ತೊಗೊಂಡು ಮುಂದಕ್ಕೆ ನೀವು ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಂಡು, ಅಂದರೆ ಒಂದು ಇಂಚಿಗೊಂದು ಒಂದು ಇಂಚಿಗೊಂದು, ಆಮೇಲೆ ಇದನ್ನು ಮೇಲಕ್ಕೆ ಎರಡು ಇಂಚಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಇವೆರಡನ್ನು ಸೇರಿಸಿ. ಓಕೆನಾ? ಅದಾದಮೇಲೆ ಲಾಸ್ಟಲ್ಲಿ ಈ ಕಡೆ ಎರಡು ಇಂಚ್ ಇಟ್ಕೊಂಡು ಈ ರೀತಿ ಟೇಪ್ ಇಟ್ಕೊಳ್ಳಿ. ಲೈನ್ ಹಾಕಿರ್ತೀರಲ್ರಪ್ಪ, ಅದ್ರ ಮೇಲೆ ಹಿಂಗೆ ಟೈಪ್ ಟೇಪ್ ಇಟ್ಕೊಂಡು ಮೇಲಕ್ಕೆ ತೊಗೊಳ್ಳಿ. ಈ ಚುಕ್ಕಿ ಇಟ್ಕೊಂಡು ಹೀಗೆ ಕ್ರಾಸಿಗೆ ಲೈನ್ ಹಾಕಿ. ಓಕೆನಾ? ಒಂದೇ ಸಲ ಹಿಂಗೆ ಎರಡೆರಡು ಮೂರು ಮೂರು ಹಾಕೊಂಡು ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಾ? ಈ ಡಾಟ್ ಅಂತ ಗೊತ್ತಾದ್ಮೇಲೆ ಹಿಡಿಯೋದು ಗೊತ್ತಾಗುತ್ತಲ್ವಾ? ಕೆಲವ್ರು ಏನು ಮಾಡ್ತಾರೆ, ಇಲ್ಲೆಲ್ಲ ಕಡೆನೂ ನಾಲ್ಕೈದು ಲೈನ್ಸ್ಗಳು ಹಾಕ್ಕೊಂಡು ಟೈಮು ವೇಸ್ಟ್ ಆಗುತ್ತೆ. ಯಾಕಂದರೆ ಕಸ್ಟಮರ್ ಅವು ಬರ್ತಾ ಇದ್ದಾವೆ ಅಂದರೆ ನೀವು ಫಾಸ್ಟಾಗಿ ಕಟ್ ಮಾಡ್ಕೊಂಡು ಸ್ಟಿಚಿಂಗ್ ಕುತ್ಕೊತಾ ಇರಬೇಕಲ್ವಾ? ಹಿಂಗೆ ಲೈನ್ ಹಾಕ್ಕೊಂಡ್ರೆ ಸಾಕು. ಇಲ್ಲಿಂದ ಒಂದು ಇಂಚ್ ತೊಗೋಬೇಕು. ಹಿಂಗೆ ಇಟ್ಕೊಂಡು ಇಲ್ಲಿ ಇಲ್ಲಿದೆಯಲ್ಲ, ಇಲ್ಲಿಗೆ ಕರೆಕ್ಟಾಗಿ ಈ ಥರ ಲೈನ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಮೂರು ಇಂಚನ್ನ ತಗೋಬೇಕು. ಅರ್ಥ ಆಯ್ತಲ್ಲ? ಇದು ಕರೆಕ್ಟಾಗಿ ಒಂಚೂರು ಈ ಕಡೆ ಕ್ರಾಸಿಗೆ ಹೋಯ್ತು, ಈ ರೀತಿ ಬರಬೇಕು. ಇದು ಸರಿ ಇಲ್ಲ ಅಂತಂದರೆ ಇದು ಸೆಂಟ್ರ್ ಕರೆಕ್ಟಾಗಿರ್ಬೇಕು. ಇದು ಈ ಡಾಟ್ ನೋಡಿ ಈ ರೀತಿ ಬರಬೇಕು. ಒಂದು ಪಾಯಿಂಟ್ ಆ ಕಡೆ ಜಾಸ್ತಿ ಹೋಯ್ತು. ಇಲ್ಲಿ ಇದನ್ನ ಹಾಕಿದ ತಕ್ಷಣ ನಮಗೆ ಗೊತ್ತಾಗಬೇಕು ಸರಿ ಇಲ್ಲ ಅಂತ. ಆವಾಗ ನೀವು ಸೆಂಟ್ರಲ್ಲಿ ತೊಗೊಂಡು ಈ ಪಾಯಿಂಟ್ ಬರಬೇಕು. ಈ ರೀತಿ ಇವೆರಡನ್ನೂ ಇಟ್ಕೊಂಡಾಗ ಇದು ಸೆಂಟ್ರ್ ಪಾಯಿಂಟಲ್ಲೇ ಇಲ್ಲಿದೆಯಲ್ಲ, ಹೀಗೆ ಇಟ್ಕೊಂಡು ಈ ಸೆಂಟ್ರಲ್ಲೇ ಬರಬೇಕಿದು ಮೂರು ಇಂಚ್. ಓಕೆ, ಆಮೇಲೆ ಅದೇ ಈಗಾಗಲೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ನಲ್ಲ, ಎರಡು ಮೂರು ಎಲ್ಲ ಲೈನ್ಸ್ ಹಾಕ್ಕೊಂಡು ಸ್ಟಿಚಿಂಗ್ ಲೈನ್ಸು ಎಲ್ಲ ಹಾಕ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಈ ಲೈನ್ ಗೊತ್ತಿರುತ್ತಲ್ವ, ಹಿಂಗೆ ಇಟ್ಕೊಂಡ್ಮೇಲೆ ಆ ಸ್ಟಿಚಿಂಗ್ ಅಷ್ಟೇ ಇಟ್ಕೋಬೇಕಾಗತ್ತೆ, ಗೊತ್ತಿರುತ್ತೆ. ಎಲ್ಲ ಕಡೆನೂ ಮಾರ್ಕ್ ಹಾಕ್ಕೊಂಡು ಟೈಮು ವೇಸ್ಟ್ ಮಾಡೋದು ಬೇಡ, ಬಟ್ಟೆ ಗಲೀಜು ಮಾಡ್ಕೊಳ್ಳೋದು ಬೇಡ. ಇದು ಹಾಕ್ಕೊಂಡು ಉಲ್ಟಾ ಮಾಡ್ಕೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಈ ಕಡೆ ಬಂದೋಗುತ್ತೆ. ಓಕೆನಾ? ಪಟ್ಟಿ ಪೀಸು ಯಾವ್ಯಾವ ಮಾಡಬೇಕಪ್ಪ ಅಂದರೆ ಕೆಳಗಡೆ ಮಿಕ್ಕಿರುತ್ತಲ್ಲ ಅದು, ಈ ಸೆಂಟ್ರಲ್ ಕಟ್ ಮಾಡಿರ್ತೀವಲ್ಲ ಅದು, ಅಷ್ಟನ್ನು ನಾಲ್ಕು ಪೀಸ್ ತಗೋಬೇಕು. ಲೈನಿಂಗಲ್ಲಿ ಇವೆರಡು ನಾಲ್ಕು ಪೀಸ್ ತಗೋಬೇಕು, ಮೈನ್ ಫ್ಯಾಬ್ರಿಕ್ಕು ಎರಡು ತಗೋಬೇಕು. ಓಕೆ, ಈ ರೀತಿ ತಗೋಬೇಕು. ಇಲ್ಲಿ ಪಟ್ಟಿ ಪೀಸ್ ಬಂದು ಮೂರುವರೆ, ಉದ್ದ ಬಂದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೆ ಒಂದು ಇಂಚ್ ಕಮ್ಮಿ ತಗೊಳ್ಳಿ, ಆ್ಯಕ್ಚುಲಿ ಒಂಬತ್ತೇ ಸಾಕಾಗತ್ತೆ. ಹತ್ತು ಇಂಚ್ ತೊಗೊಂಡು ರೆಡಿ ಹನ್ನೊಂದಿದೆ ಅಲ್ವಾ, ಹತ್ತು ಇಂಚ್ ತೊಗೊಂಡು ಇಲ್ಲಿ ಒಂಬತ್ತು ನಮ್ಗೆ ರೆಡಿ ಸಿಗುತ್ತೆ. ಲಾಸ್ಟಲ್ಲಿ ಬೇಕಾದ್ರೆ ಒಂಚೂರು ಕಟ್ ಮಾಡ್ಕೋಬೋದು. ಹತ್ತು ಇಂಚನೇ ತೊಗೊತಾ ಇದ್ದೀವಿ. ಲಾಸ್ಟಲ್ಲಿ ಮೂರು, ಇಲ್ಲಿ ಬಂದು ಎರಡು ಇಂಚ್ ಇಟ್ಕೊಂಡು ಮೇಲ್ಗಡೆ ಮೂರು ಇಂಚ್ ತಗೋಬೇಕು. ಇದೇ ಮೇಯ್ನು, ಇಲ್ಲೇ ಶೇಪ್ ಕೊಡಬೇಕಾಗಿರೋದು. ಈ ರೀತಿನ ನೀಟಾಗಿ ಶೇಪ್ ಕೊಡಿ. ಓಕೆ, ಇದು ಅರ್ಥ ಆಯ್ತಲ್ಲ? ಮೂರುವರೆ ಮೂರು ಮೂರು, ಟೋಟಲ್ ಲೆಂತು ಹತ್ತು. ಮೂರುವರೆಯಿಂದ ನೀಟಾಗಿ ಈ ಶೇಪ್ನ ಕಟ್ ಮಾಡ್ಕೊಳ್ಳೋಣ. ಓಕೆ, ಇದು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ. ಉಕ್ಸ್ಪಟ್ಟಿಗೆ ಸ್ಲೀವ್ ಕಟ್ ಮಾಡೋದಕ್ಕೆ ಸಿಗುತ್ತೆ ನಿಮಗೆ. ಇವಾಗ ಉಕ್ಸ್ಪಟ್ಟಿ ಎರಡು ಇಂಚು, ಉದ್ದ ಎಂಟು, ಎರಡೂವರೆ ಎಂಟು ಕಾಜಾಪಟ್ಟಿ. ಅದನ್ನು ನಾನು ಆಮೇಲೆ ಕಟ್ ಮಾಡ್ಕೊತೀನಿ, ನೀವು ಹೊಸಬ್ರು ನೋಡ್ತಾ ಇದ್ರೆ ಅರ್ಥ ಆಗಲಿ ಅಂತ ಹೇಳಿದ್ದು. ಓಕೆ, ಈಗ ಮೈನ್ ಫ್ಯಾಬ್ರಿಕ್ ಇದ್ದರೆ ಯಾವ ರೀತಿ ಕಟ್ ಮಾಡೋದು ಅದನ್ನು ಕಾಯ್ತಾ ಇದ್ದಾರಲ್ವ, ಅದನ್ನು ಹೇಳ್ಕೊಡೋಣವಾ? ಓಕೆ, ಇನ್ನು ಮಿಕ್ಕಿರೋ ಬಟ್ಟೆಯಲ್ಲಿ ತೋಳು ಕಟಿಂಗ್ ಮಾಡೋಣ. ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು, ಮಧ್ಯಕ್ಕೆ ಅಂದರೆ ಸ್ವಲ್ಪ ಒಂದು ಹತ್ತು ಹನ್ನೊಂದು ಇಂಚಿಗೆ ಫೋಲ್ಡ್ ಮಾಡಿಕೊಂಡು ಇದನ್ನು ಈ ರೀತಿ ಮಡಿಸ್ಕೊಳ್ಳೋಣ. ನಾಲ್ಕು ಫೋಲ್ಡ್. ಹತ್ತು ಇಂಚು ತೋಳಾದರೆ ಬರಲ್ಲ, ಇದು ಕಮ್ಮಿ ಇರೋದಕ್ಕೆ ಬರ್ತಾ ಇದೆ.
ಓಕೆನಾ? ಫೋಲ್ಡಿಂಗ್ ಸರಿ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ತೋಳಿನ ಸುತ್ತಳತೆನ ಈ ಭಾಗ ಕೂಡ ತೊಗೋಬೋದು. ಏನಕ್ಕೆ ಅಂತಂದರೆ ಆಮೇಲೆ ಸ್ಟ್ರೈಟ್ ಕಟ್ ಮಾಡ್ಬೋದು. ಈ ಭಾಗ ಸ್ಟ್ರೈಟ್ ಇಲ್ಲ ಅಂದರೆ ಇಲ್ಲ ಅಂದರೆ ಒಂದು ಅರ್ಧ ಇಂಚು ತೊಗೊಂಡು ಸ್ಟ್ರೈಟ್ನ ಕಟ್ ಮಾಡ್ಕೋಬೋದು. ಫಸ್ಟ್ ತೋಳಿನ ಉದ್ದ ನೋಡೋಣ. ಫಸ್ಟ್ ಒನ್ನು ತೋಳಿನ ಉದ್ದ. ಭುಜದಿಂದ ಕಚ್ಚ ಬಿಟ್ಟಿದ್ದೀನಿ, ಇಲ್ಲಿಂದ ಇಲ್ಲಿ ತಗೊತಾ ಇರೋದು. ಎಷ್ಟಿದೆ? ಏಳುವರೆ ಇದೆ. ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು, ಎಂಟೂವರೆ. ಏನಕ್ಕೆ ಅಂದರೆ ಎರಡು ಕಡೆ ಅಟ್ಯಾಚಿಂಗಿಗೆ ಬೇಕಲ್ವ, ಅಟ್ಯಾಚಿಂಗು ಮತ್ತು ಈ ಕಡೆ ಅಟ್ಯಾಚಿಂಗು ಎಂಟು ಇಂಚು ಬೇಕು. ಓಕೆ, ಎಂಟು ಇಂಚಿಗೆ ನಾವು ಒಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿಗೆ ಬೇಕಾದರೆ ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ಆಮೇಲೆ ಸುತ್ತಳತೆ, ತೋಳಿನ ಸುತ್ತಳತೆ ಎಷ್ಟಿದೆ? ತೋಳಿನ ಸುತ್ತಳತೆ ಬಂದು ರೆಡಿ ಬಂದು ಐದು ಕಾಲಿದೆ. ರೆಡಿ ಬಂದು ಐದು ಕಾಲಿದೆ. ನಾವು ಒಂದೂವರೆ ಎಕ್ಸ್ಟ್ರಾ ತೊಗೋಬೇಕು. ಹೋಗಲಿ, ಏಳು ಇಂಚು ತೊಗೊಳ್ಳೋಣ. ಸುತ್ತಳತೆ ಬಂದು ಏಳು ಇಂಚು. ನಾವೇನು ಮಾಡ್ತೀವಿ, ಎರಡು ಅಥವಾ ಎರಡೂವರೆನ ಕಮ್ಮಿ ಮಾಡ್ತೀವಿ. ಇವರು ತೋಳಿನ ಕೆಳಭಾಗ ನಮ್ಗೆ ಇಷ್ಟೇ ಬೇಕು ಅಂತ ಹೇಳಿರೋದ್ರಿಂದ ಇವರ ತೋಳಿನ ಉದ್ದದ್ರಲ್ಲಿ ಎಷ್ಟಿದೆ ನೋಡಿಕೊಂಡು ಈಗ ನಮಗೆ ಮೂರುವರೆ ಬರ್ತಿದೆ, ಒಂದು ಇಂಚ್ ಎಕ್ಸ್ಟ್ರಾ ನಾಲ್ಕೂವರೆನ ತೊಗೊತಾ ಇದ್ದೀವಿ. ಅವ್ರು ನನಗೆ ಅಷ್ಟೇ ಬೇಕು ಅಂತ ಹೇಳಿರೋದ್ರಿಂದ ನಾನು ಅಷ್ಟೇ ತೊಗೊತಾ ಇದ್ದೀನಿ. ತೋಳಿನ ಕೆಳಭಾಗ ಈ ಅಳತೆ ಬ್ಲೌಸಲ್ಲಿ ಮೂರುವರೆ ಇಂಚು ಡೌನ್ ಕೊಟ್ಟಿದ್ದಾರೆ. ಆದರೆ ನಾವು ಆಲ್ಮೋಸ್ಟ್ ಎಲ್ಲ ಎರಡೂವರೆ ಕೊಡ್ತೀವಲ್ವ, ಇವರು ಮೂರುವರೆ ಕೊಟ್ಟಿದ್ದಾರೆ. ನಮ್ಗೆ ಇಷ್ಟೇ ಬೇಕು ಅಂತ ಹೇಳಿರೋದ್ರಿಂದ ನಾನು ಇಷ್ಟನ್ನು ತೊಗೊತಾ ಇದ್ದೀನಿ. ಇಲ್ಲ ಅಂದರೆ ಎರಡೂವರೆ ಕೊಟ್ಟೆ ನಾನು ಯಾವಾಗ್ಲೂ ಕಟ್ ಮಾಡ್ಕೊಳ್ಳೋದು, ನೀಟಾಗಿ ಇಲ್ಲಿ ಸ್ಟ್ರೈಟ್ ಕೂತ್ಕೊಳ್ಳಿ ಅನ್ನೋ ಕಾರಣಕ್ಕೆ. ಓಕೆನಾ? ಅದಾದಮೇಲೆ ಮೂರು ಇಂಚು ಸ್ಲೀವು ಸ್ಟ್ರೈಟ್ ಬಂದು ಮೇಲ್ಗಡೆ ಈ ಡೌನ್ಗೆ ಬರಬೇಕು. ಆಮೇಲೆ ಎರ ಈ ಕಡೆಯಿಂದ ಎರಡು ಇಂಚು ಮುಂದೆ ಬರಬೇಕು. ಓಕೆ, ಅಲ್ಲಿಂದ ಇಲ್ಲಿಗೆ. ಅರ್ಥ ಆಯ್ತಾ? ತೋಳಿನ ಉದ್ದ, ತೋಳಿನ ಸುತ್ತಳತೆ, ತೋಳಿನ ಕೆಳಭಾಗ. ತೋಳಿನ ಕೆಳಭಾಗ ನಾವು ಯಾವಾಗಲೂ ಎರಡು ಎರಡೂವರೆನ ಕಮ್ಮಿ ತೊಗೊತೀವಿ. ಇದರಲ್ಲಿ ನಾವು ಮೂರುವರೆ ತೊಗೊಂಡಿರೋ ಉದ್ದೇಶ, ಇದರಲ್ಲಿ ಅಳತೆಯಲ್ಲಿ ಅಳತೆ ಬ್ಲೌಸ್ ಬೇರೆ ಕಡೆ ಹೊಲಿಸಿದರೆ ನಮ್ಗೆ ಇದೇ ಥರ ಬೇಕು ಅಂತ ಹೇಳಿರೋ ಕಾರಣಕ್ಕೋಸ್ಕರ ನಾನಿಲ್ಲಿ ಮೂರುವರೆ ತೊಗೊತಾ ಇದ್ದೀನಿ. ನಾನು ಯಾವಾಗಲೂ ಎರಡೂವರೆನೇ ತೊಗೊಳ್ಳೋದು. ಓಕೆನಾ? ಫಸ್ಟ್ ಟೈಮ್ ನೋಡ್ತಾ ಇರೋರಿಗೆ ತೋಳು ಕನ್ಫ್ಯೂಷನ್ ಆಗುತ್ತೆ. ನಂದು ತೋಳದೇ ಬೇರೆ ವಿಡಿಯೋ ಇದೆ ನೋಡಿ, ಆಯಿತಾ? ಇವಾಗ ಇದನ್ನು ಕಟ್ ಮಾಡೋಣ. ಓಕೆ, ಫಸ್ಟ್ ಟೈಮು ನೋಡೋರಿಗೆ ತೋಳು ಭಾಳ ಕನ್ಫ್ಯೂಷನ್ ಆಗುತ್ತೆ. ಇದನ್ನು ಜಾಸ್ತಿ ಯಾಕೆ ನಾನು ಒತ್ತಿ ಒತ್ತಿ ಇದು ಸ್ಲೀವ್ ಕಟಿಂಗ್ ಹೇಳ್ಕೊಡ್ಲಿಲ್ಲ ಅಂತಂದರೆ, ಇದು ಮೂರುವರೆ ಇಂಚು ಡೌನ್ ಹೋಗಿದೆ, ಕೆಲವರಿಗೆ ಸರಿ ಬರಲ್ಲ ಈ ಸ್ಲೀವು. ಅದಕ್ಕೋಸ್ಕರ ನಾನು ಇದನ್ನು ತುಂಬ ಒತ್ತಿ ಹೇಳ್ತಾ ಇಲ್ಲ. ಈ ಅಳತೆ ಬ್ಲೌಸಲ್ಲಿ ಇತ್ತು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇಲ್ಲ. ಇಲ್ಲಾಂದರೆ ನಮ್ಮದೇ ಕಟಿಂಗ್, ನಮ್ಮದೇ ಅಳತೆ ಬ್ಲೌಸಲ್ಲಿ ಆಗಿದ್ರೆ ನೀಟಾಗಿ ಇನ್ನೊಂದು ಎರಡು ಸಲ ಎಕ್ಸ್ಪ್ಲೈನ್ ಮಾಡಿ ನಾನು ತೋರಿಸ್ತಾ ಇದ್ದೆ. ಓಕೆ, ಇದು ಏನು ಪ್ರಾಬ್ಲಮ್ ಆಗುತ್ತಪ್ಪ ಅಂದರೆ, ಈ ಭಾಗ ಕಮ್ಮಿ ಬಂದಾಗ ಹಿಂಗೆ ಮೇಲ್ಗಡೆ ಎತ್ಕೊಂಡಂಗೆ ಆಗುತ್ತೆ. ಅವ್ರು ಇದು ಬೇಕು ಅಂದಿರೋದಕ್ಕೋಸ್ಕರ ನಾನು ಇಷ್ಟು ಕಮ್ಮಿ ಮಾಡ್ತಾ ಇರೋದು. ಓಕೆ, ಇದು ತೋಳು ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ನಾವು ಬಾಡಿಗೆ ಇದನ್ನು ಬ್ಲೌಸ್ ಪೀಸ್ ಕಟ್ ಮಾಡೋಣ. ಪೀಸು ಈ ರೀತಿ ಇರುತ್ತೆ, ಈ ಕಡೆನೂ ಬಾರ್ಡ್ರ್ ಇರುತ್ತೆ. ನಿಮಗೆ ಬಾರ್ಡ್ರ್ ಬೇರೆ ಬೇರೆ ಕಲರ್ ಇದ್ದು ಆ ಥರ ಇದ್ದಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತು, ಮೋಸ್ಟ್ಲಿ ಬೇಗ ಪಟ್ಟಂತ ಬೇಗ ಗೊತ್ತಾಗ್ತಾ ಇತ್ತು. ಈ ಇದೇ ಸೇಮ್ ಕಲರ್ ಇರೋದ್ರಿಂದ ಸ್ವಲ್ಪ ನೋಡಿ ಎತ್ತರ ಗೊತ್ತಾಗುತ್ತೆ. ಇದು ಬಾರ್ಡ್ರ್ ಇದೆ, ಇದು ಕೂಡ ಬಾರ್ಡ್ರ್ ಇದೆ. ಫಸ್ಟು ನಾವು ಈ ರೀತಿ ಮಡಿಸ್ಕೊಳ್ಳೋಣ. ಎಷ್ಟಕ್ಕೆ ನಮ್ಮದು ರೆಡಿ ಹನ್ನೊಂದು ಇದೆಯಲ್ವಾ, ಇದೊಂಚೂರು ಜರ್ಕಾಡತ್ತೆ, ನಾವು ಹನ್ನೆರಡು ಇಂಚಿಗೆ ಮಡಿಸ್ಕೊಳ್ಳೋಣ. ಇದು ಹೊಲಿಬೇಕಾರಂತೂ ತುಂಬ ಜರ್ಕಾಡತ್ತೆ. ಈ ಥರ ಬ್ಲೌಸ್ ಪೀಸ್ ಇದ್ದವರಂತೂ ಭಾಳ ಕಷ್ಟ ಹೊಲಿಯೋಕ್ಕೆ. ಕಾಟನ್ ಇತ್ತು ಇರುತ್ತೆ ಅಲ್ವಾ, ಇಲ್ಲಿ ಕಡೆ ಬ್ಯಾಕ್ ಸೈಡ್ ಇಡಬೇಕು, ಇದನ್ನು ಫ್ರಂಟ್ ಸೈಡ್ ಇಡಬೇಕು. ಈ ಕಡೆ ಮುಂದಗಡೆದು ಫ್ರಂಟ್ ಸೈಡ್ದು ಈ ಸೈಡ್ ಇಡಬೇಕು. ಈ ಕಡೆ ಪೂರ್ತಿ ಸ್ಲೀವಿಗೆ ಬರುತ್ತೆ. ಆಮೇಲೆ ಪಟ್ಟಿ ಪೀಸ್ ನಾವೆಲ್ಲಾದರೂ ಇಟ್ಕೊಂಡು ನಾವು ಕಟ್ ಮಾಡ್ಕೋಬೋದು. ಈಗ ಬ್ಯಾಕು ಫ್ರ ಮತ್ತು ಫ್ರಂಟ್ ಮಾತ್ರ ಕಟ್ ಮಾಡೋಣ. ಈ ರೀತಿ ಇದೆಯಲ್ಲ, ಫ್ರಂಟ್ ಸೈಡ್ದು ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನೋಡ್ಕೊಳ್ರು. ಅಕಸ್ಮಾತ್ ನಿಮ್ಮದು ಇಷ್ಟುದ್ದ ಏನಾದರೂ ಬ್ಲೌಸ್ ಪೀಸ್ ಇಲ್ಲ ಅಂತಂದರೆ ಈ ಪೀಸ್ನ ನೀವು ಈ ರೀತಿ ಬೇಕಾದರೂ ಇಟ್ಕೊಂಡು ನೀವು ಕಟ್ ಮಾಡ್ಕೋಬೋದು. ಓಕೆನಾ? ಈ ರೀತಿ ಕಟ್ ಮಾಡಿಕೊಂಡು ಹೊಲ್ಕೋಬೋದು. ಹೀಗೆ ಕಟ್ ಮಾಡಬೇಕು ಅಂತೇನಿಲ್ಲ, ಹೀಗೂ ಕೂಡ ಕಟ್ ಮಾಡ್ಬೋದು. ನಮಗೆ ಬಟ್ಟೆ ಇತ್ತಲ್ವಾ, ಈಗಾದರೆ ಒಂದೇ ಸಲ ಇದ್ಬಿಡುತ್ತೆ, ಎಲ್ಲೂ ಮಿಸ್ ಆಗಲ್ಲ, ಹೊಲಿಯೋಕ್ಕೂ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಈ ರೀತಿನ ಮಾಡ್ಕೊತಿರೋದು. ಅರ್ಥ ಆಯ್ತಲ್ಲ? ಇದನ್ನು ಫಸ್ಟು ಕಟ್ ಮಾಡ್ಕೊಂಬಿಡೋಣ. ಓಕೆ, ಸ್ವಲ್ಪ ಬಟ್ಟೆ ಈ ಥರ ಬಟ್ಟೆಗಳು ಬಂದಾಗ ಆದಷ್ಟು ಜಾಸ್ತಿ ಬಿಟ್ಕೊಂಡೇ ಕಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಜರ್ಕಾಡತ್ತಲ್ವ, ಒಂಚೂರು ಆ ಕಡೆ ಈ ಕಡೆ ಹೋಯ್ತು ಅಂದ್ರೂ ಕಷ್ಟ ಆಗುತ್ತೆ. ಈ ಸೈಡ್ ಕಟ್ ಮಾಡಬೇಕಾದ್ರೆ ಒಂದು ಇಂಚು ಬಿಟ್ಟೆ ಕಟ್ ಮಾಡಿ, ಎಕ್ಸ್ಟ್ರಾ ಒಂದು ಇಂಚ್ ಬಿಟ್ಕೊಂಡೇ ನೀವು ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಸ್ಟ್ರೈಟ್ ಮಾಡಿಕೊಂಡೇ ಮಾಡ್ಕೊಳ್ಳಿ ಬಟ್ಟೆ ಇದ್ದರೆ. ಬಟ್ಟೆ ಇಲ್ಲ ಅಂದರೆ ಈ ಥರ ಒಂದು ಇಂಚ್ ಬಿಟ್ಕೊಂಡು ಕಟ್ ಮಾಡಿಕೊಂಡು ಪಿನ್ನ ಹಾಕ್ಕೊಂಡು ನೀಟಾಗಿ ಹೊಲಿರಿ ಈ ಥರ ಬಟ್ಟೆ ಇದ್ದಾಗ. ಓಕೆನಾ? ಇದು ಬ್ಯಾಕ್ ಆಯಿತು, ಇದು ಫ್ರಂಟ್ ಆಯಿತು. Okay, done. ಇವಾಗ ನಾವು ಪಟ್ಟಿ ಪೀಸ್ ಬಟ್ಟೆ ಇರೋದ್ರಿಂದ ಎಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಸ್ಲೀವ್ ಮೇಯ್ನು ಈ ಬಾರ್ಡ್ರ್ ಇರುತ್ತಲ್ಲಪ್ಪ, ಈ ಬಾರ್ಡ್ರನ್ನ ನಾಲ್ಕು ಭಾಗ ಮಡಿಸ್ಬೇಕು. ನಾಲ್ಕು ಭಾಗ ಮಡಿಸಿ ಈ ರೀತಿ ಇಟ್ಕೊಳ್ಳೋಣ. ಈ ಕಟಿಂಗ್ ಆಗಿರುತ್ತೆ, ಇದ್ರ ಮೇಲೆ ಈ ರೀತಿ ಇಡೋಣ. ಇದನ್ನು ಕೂಡ ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಹೊಲ್ದ ಮೇಲೆ ನಾವು ಎಕ್ಸ್ಟ್ರಾ ನೀಟಾಗಿ ಕಟ್ ಮಾಡ್ಕೋಬೋದು.
ಎಲ್ಲೂ ಅಟ್ಯಾಚಿಂಗ್ ಬರಲ್ಲ, ಬಟ್ಟೆ ಆರಾಮಾಗಿ ಜಾಸ್ತಿನೇ ಇದೆ. ಇಲ್ಲ ಅಂದಿದ್ರೆ ಅಟ್ಯಾಚಿಂಗ್ಗಳು ಮಾಡ್ಕೋಬೇಕಿತ್ತು. ಬಟ್ಟೆ ಕಮ್ಮಿ ಇದ್ದಾಗ ಹೇಗೆ ಅಟ್ಯಾಚಿಂಗ್ ಮಾಡಬೇಕು ಅಂತೇಳಿ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಗೊತ್ತಿಲ್ಲ ಅಂತಂದರೆ ಅದನ್ನು ನೋಡಿಕೊಂಡು ಹೊಲ್ಕೊಳ್ಳಿ ಆಯಿತಾ. ಹಾಗೆಯೇ ಬಟ್ಟೆ ಇದೆಯಲ್ಲ, ಒಂದು ಪಟ್ಟಿ ಪೀಸು ಮಾಡ್ಕೊಂಬಿಡೋಣ, ಮತ್ತೆ ತಪ್ಪತ್ತೆ ಆಮೇಲೆ ಹುಡ್ಕಾಡೋದು. ಇಲ್ಲೇ ಆಗ್ತಾಯಿತ್ತು, ಆವಾಗಲೇ ಕಟ್ ಮಾಡ್ಬೋದಿತ್ತು. ಹ್ಞೂ ಇಷ್ಟೊಂದು ಜರ್ಕಾಡ್ತಿದ್ಯಲ್ಲ ಮ್ಯಾಮ್, ಹೆಂಗೆ ಹೊಲಿತೀರಾ ಅಂತೀರಾ? <laughs> ಈ ಥರ ಬ್ಲೌಸ್ ಪೀಸ್ ಏನಾರ ಹೊಸೊಬ್ರಿಗೆ ಹೊಲಿಯಕ್ಕೆ ಕೊಡ್ತು ಅಂತಂದರೆ ಅಷ್ಟೇ ಕತೆ. ಅಯ್ಯೋ ನನ್ಗೆ ಹೊಲಿಯೋಕ್ಕೆ ಬರಲ್ವೇನೋ ಅನ್ನೋ ಫೀಲ್ ಬಂದ್ಬಿಡತ್ತೆ ಅವ್ರಿಗೆ. ನಮ್ಮ ಹುಡುಗಿ ಕ್ಲಾಸಿಗೆ ಒಬ್ಬರು ಸೇರ್ಕೊಂಡಿದ್ರು, ಅವ್ರಿಗೆ ಲಂಗ ಬ್ಲೌಸು ಹೊಲಿತೀನಿ ಮ್ಯಾಮ್ ಬಟ್ಟೆ ಚೆನ್ನಾಗಿದೆ ಅಂತೇಳಿ ಹೊಲಿದ್ರು. ಹೊಲಿಯೋದ್ರೊಳಗೆ ಇನ್ನೊಂದು ಸಲ ಹೊಲಿಯೋದೇ ಇಲ್ಲ ಅನ್ನೋದು ಬಂದ್ಬಿಟ್ರು. <laughs> ತುಂಬ ಜರ್ಕಾಡತ್ತೆ. ಓಕೆ, ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ನಾನು ಆಮೇಲೆ ಕಟ್ ಮಾಡ್ಕೊತೀನಿ. ಇವಾಗ ನೋಡಿದ್ರಿ ಅಲ್ವಾ ಯಾವ ರೀತಿ ಕಟ್ ಮಾಡಬೇಕು ಅಂತ.
ಓಕೆ, ನೋಡಿದ್ರಲ್ವಾ ಎರಡೂ ಕಡೆ ಬಾರ್ಡ್ರ್ ಬಂದಾಗ ಹೇಗೆ ಕಟ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಲ್ವಾ. ಅದ್ರ ಜೊತೆಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ಯಾವ ರೀತಿ ಕಟ್ ಮಾಡಬೇಕು, ಮಾರ್ಕ್ ಹಾಕಿ ಹೇಗೆ ಹೊಲಿಬೇಕು ಅನ್ನೋದು ಕೂಡ ಹೇಳ್ಕೊಟ್ಟಿದ್ದೀನಿ. ನೀಟಾಗಿ ನೀವು ನೋಡಿಕೊಂಡು ನೀವು ಕೂಡ ಹೊಲ್ಕೊಂಡು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಬೇರೆಯವ್ರಿಗೆ ಹೊಲ್ಕೊಟ್ಟು ದುಡ್ಡನ್ನ ಇಸ್ಕೊಳ್ಳಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.